ಕ್ಲಿಕ್ ಮಾಡು. ಅದು ಕ್ಲಿಕ್ ಆಗಿದೆಯಾ? ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ AUTO GANGADHAR NELAMANGALA. ಸ್ನೇಹಿತರೆ, ಈ ದಿನ ನಮ್ಮ ಆಶ್ರಮಕ್ಕೆ ನಂದೀಶ್ ಅಣ್ಣನವರ ಕಡೆಯಿಂದ ಇವತ್ತು ನಮ್ಮ ಅಕ್ಕನವರು ಬಂದಿದ್ದಾರೆ. ತುಂಬ ತುಂಬ ಧನ್ಯವಾದಗಳು. ನಮ್ಮ ಆಶ್ರಮದ ದೇವರ ಮಕ್ಕಳಿಗೆ ನೋಡಿ 2 ಮೂಟೆ ಅಕ್ಕಿ ತಂದರು, ತುಂಬ ಖುಷಿ ಆಯಿತು ನೋಡಿ. ಹಾಗೆ ಸ್ವೀಟು ಜೊತೆಯಲ್ಲಿ ಸ್ವೀಟ್ ಕೂಡ ತಂದರು, ಎಲ್ಲರಿಗೂ ಹಂಚಿದ್ರು ಅವ್ರ ಕೈಯಾರೇನೆ. ನಮಗೆ ತುಂಬ ಖುಷಿ ಆಯಿತು ಈ ದಿನ. ನೋಡಿ, ನಮ್ಮ ಅಣ್ಣನವರು ಇವತ್ತು ಕಳಿಸ್ಕೊಟ್ಟಿದ್ದಕ್ಕೆ ಅಕ್ಕನವ್ರು ಬಂದಿದ್ದಾರೆ. ತುಂಬ ತುಂಬ ನಮಸ್ಕಾರಗಳು. ಏನು ಅನಿಸ್ತಾ ಇದೆ ನಮ್ಮ ಸಣ್ಣ ಆಶ್ರಮ ನೋಡಿ ಅಕ್ಕ?
ಅದೇ ತುಂಬಾ ಕಷ್ಟದಲ್ಲಿ ಇದ್ದೀರಿ ಅಂತ ಅನಿಸ್ತಿದೆ.
ಹೌದಕ್ಕ, ತುಂಬ ಕಷ್ಟದಲ್ಲಿ ಇರ್ತಕ್ಕಂಥ ಒಂದು ಸಣ್ಣ ಆಶ್ರಮ ಅಕ್ಕ.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಚೆನ್ನಾಗಿ ನೋಡ್ಕೊಂತಾರ ಅಣ್ಣ ಅವರು?
ಎಲ್ಲ ನೋಡ್ಕೊಂಡ್ರು,
ಪರವಾಗಿಲ್ಲ ಹೇಳಿ, ನೋಡ್ಕೊಂಡಿರ ಇದ್ರೆ ಕರೆಕ್ಟಾಗಿ ಊಟ ಟೈಮ್ ಟೈಮ್ ಕೊಡ್ತಾ ಇದ್ದಾರಾ?
ಎಲ್ಲ ಚೆನ್ನಾಗಿ ನೋಡ್ಕೊಂಡವ್ರೆ,
ಚೆನ್ನಾಗಿ ನೋಡ್ಕೊಂತಾರಕ್ಕ.
ಎಲ್ಲ ಚೆನ್ನಾಗಿ ನೋಡ್ಕೊಂಡವ್ರೆ.
ನೋಡ್ಕೊಂತಾರಾ?
ಕಷ್ಟ ಸುಖ ಯಾವ್ದೊಂದು ನೋಡ್ಕೊಂಡವ್ರೆ.
ನೋಡ್ಕೊಂಡವ್ರಿಗೆಲ್ಲರಿಗೂ ತುಂಬಾ thanks ಹೇಳ್ತೀನಿ.
ಹೌದಾ? ನಂದೀಶ್ ಅಣ್ಣ ಅವ್ರು ಬಂದಿದ್ರು ಗೊತ್ತಾ? ಇಲ್ಲಿ ಬಂದು ಬರ್ಡೇ ಮಾಡ್ಕೊಂಡ್ರು ಗೊತ್ತಾ?
ಅವ್ರು
ಪೆಂಡಲ್ ಹಾಕಿ, ಪೆಂಡಲ್ ಒಬ್ಬಟ್ಟೂಟ ಜ್ಞಾಪನ ಇದೆಯಾ?
ಹಾಂ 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 ಹಾಂ
ಸಾಧು ಕೋಕಿಲವ್ರು ಅಣ್ಣ ಬಂದಿದ್ರು, ಜ್ಞಾಪನ ಇದೆಯಾ?
ಹಾಂ
ನಾಯಕ ಇಲ್ಲಿ
ಅವ್ರ ತಂಗಿ ನಾನು.
ಹಾಂ ಹೌದಾ?
ನಂದೀಶ್ ಅಣ್ಣವರ ತಂಗಿ
ಹಾ, ಅವ್ರ ಕಡೆಯಿಂದ ಬಂದಿರೋದು.
ನೋಡಿ. ಇವತ್ತು ಸ್ನೇಹಿತರೆ ನಮ್ಮ ಆಶ್ರಮ ಇರೋದೇ ಈ ತರ ನೋಡಿ. ನಮ್ಮ ಅಕ್ಕನವ್ರು ಬನ್ನಿ ಅಕ್ಕ, ಕೇಳ್ಬೋದು ನೀವು ಎಲ್ಲರೂ. ನೋಡಿ, ನಮ್ಮ ದಿನನಿತ್ಯ ಇದೇ ರೀತಿ ಅಕ್ಕ ನಮ್ಮ ಜೀವನ ಇವ್ರ ಜೊತೆ ನಡ್ಸ್ಕೊಂಡು ನೋಡಿ. ಇವರೆಲ್ಲ ರೋಡಲ್ಲಿ ಇರ್ತಕ್ಕಂಥ ಜನರಕ್ಕ. ಇಲ್ಲಿ ಯಾರ್ದು ತಿಂಗಳ ತಿಂಗಳ ಈ ಅಮ್ಮನ ಕಡೆಯವರಾಗ್ಲಿ ನೋಡ್ಕೊಳ್ಳಿ, ಈ ಅಮ್ಮನ ಮಕ ನೋಡ್ಕೊಳ್ಳಿ ಫೋಟೋ, ಈ ಅಮ್ಮನ ಕಡೆಯವರೇ ಆಗ್ಲಿ, ಈ ಅಮ್ಮನ ಕಡೆಯವರಾಗ್ಲಿ, ಈ ಅಪ್ಪನ ಕಡೆಯವರಾಗ್ಲಿ ತಿಂಗಳ ತಿಂಗಳ ಯಾರು ಪೇಮೆಂಟ್ ಕೊಡಲ್ಲ ನೋಡ್ರಿ.
ಹಾ,
ಕಣ್ಣು ಹೆಂಗ್ ಗುರಾಯಿಸ್ತದೆ ನೋಡ್ರಿ, ಕೊಡೋರಂಗೆ.
ನೋಡಕ್ಕ, ನಾನು ನಿನ್ ಹೆಂಗ್ ಬರಾಯ್ತು ನಿನ್ಕೊಂಡು ಎಲ್ಲರೂ ಬಿಟ್ಟಾಗೆ ನಾನು ಬಿಡ್ತಾ ಇದ್ದೀನಪ್ಪ.
ನೀವ್ ಹೆಂಗ್ ಬಂದ್ರಿ ಅಜ್ಜಿ ಇಲ್ಲಿಗೆ?
ಹಾ, ಅಲ್ಲ, ಪ್ರಪಂಚ ಬಿಟ್ಟಾಗ ನಾನು ಬಿಡ್ತಾ ಇದ್ದೀನಿ.
ನಾನು ಇಲ್ಲೇ
ನಿಂತೀನಿ ಹೋಗ್ಲಿ ಅಕ್ಕ, ಅಕ್ಕ ಏನೋ ಮಾತಾಡ್ತಾರೆ.
ಹೆಂಗ್ ಬಂದ್ರಿ ನೀವು ಇಲ್ಲಿಗೆ?
ಮಗ ಇತ್ತು, ಮಗನಿಗೆ ಸ್ವಲ್ಪ ಹುಷಾರಿರಲಿಲ್ಲ.
ಹ್ಮ್, ಓಕೆ.
ಆಮೇಲೆ ನಮ್ಮ ಮಗನ ಮಗಳ ಕೊಟ್ಟುಬಿಟ್ರು ಮೈಸೂರಿಗೆ. ಮೈಸೂರಿನಲ್ಲಿ ಅವರ ಮಗಳ ಮೊಮ್ಮಗಳ ಅಜ್ಜಿ ಇದ್ಲು, ಅದು ಅತ್ತೆ ಮಲ್ಲಿ ಒಂದು ತಿಂಗಳಿದ್ದೆ ನಾನು. ನಮ್ಮ ಮಗ ಕರೆದು ಹಿಂಸೆ ಮಾಡ್ತಾವ್ರೆ, ಮೊಮ್ಮಗಳು ಅಷ್ಟು ಒಳ್ಳೆಯದು ನನಗೆ.
ಹ್ಮ್,
ಅದಕ್ಕೆ ಒಂದು ತಿಂಗಳಿದ್ದೆ. ಏನೇನೋ ಕೆಲಸ ಮಾಡಿಕೊಟ್ಟೆ ಮೊಮ್ಮಗಳಿಗೆ, ಅದು ತಪ್ಪೇನಪ್ಪ? ಅದಕ್ಕೆ ಏನು ಮಾಡಿದ್ರು, ಏನೇನೋ ಚಾಡಿ ಹೇಳ್ಬಿಟ್ಟು ಏನೇನೋ ಮಾಡಿಸ್ತಾರೆ.
ನೋಡಿ ಫ್ರೆಂಡ್ಸ್, ನಿಮ್ಮ ಹೆಸ್ರೇನು?
ಹಂಗೆ ಮಾಡಿ ನನ್ನ ಓಡಿಸಿಸ್ಬಿಟ್ರು.
ನಿಮ್ಮ ಹೆಸ್ರೇನು ಅಜ್ಜಿ?
ಕಮಲಮ್ಮ.
ಕಮಲಮ್ಮ ಅಂತ ಇವ್ರ ಹೆಸರು.
ಹ್ಞೂ.
ನೋಡಿ, ಮಕ್ಕಳಿಗೆ ತಾಯಿ ತಂದೆ ಹುಟ್ಸೋವಾಗ ಬೇಕು, ಬೆಳ್ಸೋವಾಗ ಬೇಕು, ಎಲ್ಲ ಮಾಡಬೇಕು.
ಮಗ ಒಳ್ಳೆಯವನು, ಮಗ ತುಂಬ ಒಳ್ಳೆಯದು. ಅವನ್ನೇ ಜ್ಞಾನ ಕೆಡಿಸ್ಬಿಟ್ರು, ದೀಪ್ತಿ ಜ್ಞಾನ ಕೆಡಿಸ್ಬಿಟ್ರು.
ಹ್ಮ್, ನೋಡಿ, ಸೊಸೆಯಿಂದ ಇವ್ರು ಇಲ್ಲಿಗೆ ಬಂದಿದ್ದಾರೆ. ನಮಗೂ ಇದೇ ತರ ಒಂದಿನ ಇಲ್ಲ ಒಂದಿನ ಇದೇ ತರ ಪರಿಸ್ಥಿತಿ ಬರುತ್ತೆ ಅನ್ನೋದು ಅವ್ರಿಗೆ ನೆನಪಿರ್ಬೇಕಾಗಿತ್ತು. ಪರವಾಗಿಲ್ಲ ಬಿಡಿ, ಇವ್ರು ಚೆನ್ನಾಗಿ ನೋಡ್ಕೊಂತಾರೆ, ಓಕೆನಾ? ಬೇಜಾರು ಮಾಡ್ಕೊಂಬೇಡಿ, ಚೆನ್ನಾಗಿ ನೋಡ್ಕೊಂತಾರೆ ಅಣ್ಣ ಅವರು, ಓಕೆನಾ?
ಯಾವಾಗಲೂ ಇಲ್ಲಿ.
ಹಾ.
ಹಾಂ.
ಇವರಿಗೆ ಕಣ್ಕಾಣಲ್ಲಮ್ಮ. ರಿಲೇಷನ್ ಇದ್ದಾರೆ, ರಿಲೇಷನ್ ಅವರೇ ಬೀದಿಗೆ ಬಿಟ್ಟಿದ್ದಾರೆ.
ಹ್ಞೂ.
ಮಕ್ಕಳಿದ್ದಾರೆ. ಯಾವ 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 ಊರಲ್ಲಪ್ಪ?
ನನ್ನವ.
ಹಾ.
ಕಲ್ಕತ್ತಾ ಕೊಟ್ಟಿದ್ದೀನಿ ಒಂದು ಒಂದು ನೇಪಾಳದಲ್ಲಿ.
ಹಾ.
ಹಾ.
ಹೆಣ್ಣು ಹುಡುಗಿ, ಗಂಡು ಹುಡುಗ ಎಂಟಂಗಡಿ ಕಡೆ.
ಹಾ, ಇನ್ನೊಂದು. ಹ್ಮ್.
ಇಲ್ಲ, ಮಣ್ಣ ಪಣ್ಣು.
ಹ್ಮ್.
ನಿಮ್ಮ
ಸಾಕಲ್ವಂತ ನೀನಾ?
ಬಂದು ಗೊತ್ತಿಲ್ಲ ಅವನಿಗೆ.
ಹ್ಮ್.
ಯೋಚನೆ ಮಾಡಬೇಡಿ ಅಜ್ಜಿ, ಅವ್ರಿಗೂ ಒಂದಿನ ಇಲ್ಲ ಒಂದಿನ ಅವ್ರನ್ನು ಏಜ್ ಆಗುತ್ತೆ, ಓಕೆನಾ? ಅವರು ಒಂದಿನ ಇಲ್ಲ ಒಂದಿನ ಇದೇ ತರ ಬಂದೇ ಬರ್ತಾರೆ.
ಅದು ಗ್ಯಾರಂಟಿ.
ನೋಡಿ ಇವ್ರದ್ದು ಹಾಗೆ ಇವ್ರದ್ದು ಒಂಚೂರು ಕೇಳಿ, ನಿಮ್ಗೆ ಶಾಕ್ ಆಗುತ್ತೆ. ಇವ್ರದ್ದೊಂದ್ಸಲ ಕೇಳ್ಬಿಡಿ.
ಇರ್ಲಿ ಅಂತವ್ರೆ ಅಲ್ವಾ ಇಲ್ಲಿಗೆ ಬರೋದು.
ಹಾ, ಕೈ ತುಂಬಾ ದುಡ್ಡು ಎಣಿಸಿ, ಕೈ
ಹ್ಮ್.
ಅಕ್ಕ, 300 ಗ್ರಾಮದಿಂದ 15 ಲಕ್ಷ ರೂಪಾಯಿ ಮೋಸ ಮಾಡ್ಯಾರ ಅಕ್ಕ.
ತುಂಬಾ ಒಡವೆ ಹಾಕೊಂಡು ಕಿವಿ.
ಕಂಪ್ಲೇಂಟ್ ಕೊಟ್ಟಿದ್ರೆ ಇನ್ನೂ ಏನು ಅಬಸುಬ ಏನೂ ಇಲ್ಲ ಅಕ್ಕ. ಇನ್ನ 300 ಗ್ರಾಮದಿಂದ ಕೊಡ್ಬೇಕು.
ನಾನು ಸ್ಟಾರ್ಟಿಂಗ್ ಕರ್ಕೊಬಂದಾಗ
ಅಣ್ಣ, ದುಡ್ಡಿದ್ರೆ ದೊಡ್ಡ ವ್ಯಕ್ತಿ ಆಗಲ್ಲ. ಇವಾಗ ನಿಮ್ಗೆ ಏನೂ ಇಲ್ಲ, ನೀವೇ ಹೇಳಿದ್ರಿ ಮನೆ ಇಲ್ಲ ಅಂತ ಅಲ್ವಾ?
ಹೌದು ನೋಡಿ, ಯಾಕಂದ್ರೆ ನನಗೆ ಈ ಒಮ್ಮನ್ ಸುಳ್ಳು ಅನ್ಕೊಂಡಿದ್ದಕ್ಕ, ಆಮೇಲೆ ನನಗೆ ಗೊತ್ತಾಗಿದ್ದು ಅವ್ರ ಅಣ್ಣನ ಹತ್ರ ಹೋಗಿ ಮಾತಾಡಿಸಿ ಕೇಳಿದಾಗ ನಿಜ ಅಂತ ಗೊತ್ತಾಗಿದ್ದು. 15 ಲಕ್ಷ ದುಡ್ಡು ಹೋಯ್ತು, ಒಡವೆ ಹೋಯ್ತು.
ಬಿಡಿ, ಒಳ್ಳೆ ದೇವಸ್ಥಾನಕ್ಕೆ ಬಂದಿದ್ದೀರಾ, ಚೆನ್ನಾಗ್ ಆಗ್ತೀರಾ ಬಿಡಿ,
ಈಗ ಲಾಸ್ಟಿಗೆ ದೇವಸ್ಥಾನ ಬಂದೈತೆ.
ಹೌದು ಹೌದು.
ಅಣ್ಣ ಅವ್ರು ನೋಡ್ಕೊಂತಾರೆ.
ನೋಡಿ, ಇದು ನಮ್ಮ ಡಾರ್ಲಿಂಗ್. ಇದು
ಹೋಗಪ್ಪ, ನೀನು ತಮಾಷೆ ಮಾಡ್ಬಿಡಲ್ಲ.
ಎರಡು ವರ್ಷ ಟೈಮ್ ಕೊಟ್ಟೈತಿ ಮದುವೆ ಆಗಕ್ಕೆ.
ಹ್ಞೂ, ಅಕ್ಕ ತಮಾಷೆ ಮಾಡ್ತಾರೆ.
ಮದ್ವೆಗೆ ಎಲ್ಲಿ ನಾವು ಬರ್ತೀವಿ.
ಹ್ಞೂ, ಅಕ್ಕ ತಮಾಷೆ ಮಾಡ್ತಾ ಇರೋದು.
ಅಯ್ಯೋ. ಅಕ್ಕ, ಈಗ ಸ್ವೀಟ್ ಕೊಡ್ತಾ ಇಲ್ಲ ಅಕ್ಕ?
ಹಾಂ, ಸೀಟ್ ಕೊಟ್ಟಿದ್ದೀನಿ.
ಎರಡು ಕೊಟ್ಟಿದ್ದೀರಿ, ಎರಡು.
ಆ?
ಇಲ್ಲಪ್ಪ, ಎರಡೆಲ್ಲ ಒಂದೇನೆ. ಹ್ಞೂ, ಇಲ್ಲ, ನಾನು ಕೊಟ್ಟಿಲ್ಲ, ಹೋಗಿ ಒಂದೇ ಕೊಟ್ಟಿರೋದು.
ನನಗೆ
ಅದು ಸಪ್ರೇಟ್ ಆಗಿ ಕೊಡಕ್ಕೆ ಎತ್ತಿಟ್ಕೊಂಡೈತೆ.
ನನಗೆ ಇಷ್ಟು
ಹ್ಞೂ,
ಬಾ ಹೋಗೋಣ.
ನನ್ಗೊಂದೇ ಕೊಟ್ಟಿರೋದು, ಹೋಗತ್ತಾ.
ಏನ್ ಮಾಡಿದೆ?
ಸುಳ್ಳು ಹೇಳ್ಬೇಡ, ಹೋಗತ್ತ. ಕೇಳ ಅಕ್ಕದ ಬೇಕಾರೆ.
ಸರಿ ಅಣ್ಣ, ಸಾಕು.
ನೋಡಿ, ಇವತ್ತು ನಮ್ಮ ಅಕ್ಕನವರು ಬಂದು ನಮಗೆ ತುಂಬಾ ಖುಷಿ ಆಯಿತು. ಯಾಕಂದ್ರೆ ಈ ವಿಡಿಯೋ ಶೇರ್ ಮಾಡಿಕೊಟ್ರೆ ನಿಮ್ಮಿಂದ ಇನ್ನೂ ಒಂದು ಐದಾರು ಜನ ಬಂದು ಈ ಥರ ಹೆಲ್ಪ್ ಮಾಡ್ತಾರೆ, ಸಹಾಯ ಮಾಡ್ತಾರೆ. ನಮ್ಮ ಆಶ್ರಮಕ್ಕೆ ತುಂಬಾ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ನಂದೀಶ್ ಅಣ್ಣನವರು, ಹಾಗೆ ಅಕ್ಕನವ್ರು. ನೋಡಿ, ಇವತ್ತು ಬಂದು ಇವತ್ತು ನಮ್ಮ ಆಶ್ರಮಕ್ಕೆ ಹೆಲ್ಪ್ ಮಾಡ್ತಿದ್ರು. ಈ ಥರ ನೀವು ಕೂಡ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಒಬ್ಬ ಆಟೋ ಡ್ರೈವರ್ ಆಗಿ ಸೇವೆನ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆಂದ್ರೆ ನನ್ನ ಹತ್ರ ನಮ್ಮ ಆಶ್ರಮಕ್ಕೆ 10 ರೂಪಾಯಿನೂ ದುಡ್ಡು ಬರ್ತಾ ಇಲ್ಲ. ಯಾಕೆಂದ್ರೆ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ನನ್ನ ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡ್ಬೋದು, ನನ್ನ ಟ್ರಸ್ಟ್ ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡ್ಬೋದು ಅಕ್ಕ. ಯಾಕೆಂದ್ರೆ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ಅಕ್ಕ, 10 ರೂಪಾಯಿ ಬರ್ತಾ ಇಲ್ಲ ಅಕ್ಕ ದಿನಕ್ಕೆ.
ಇವಾಗಲೇ ಹೇಳಕ್ಕಾಗುತ್ತಲ್ವಾ?
ನನಗೆ ಒಬ್ಬರು ಕಿರಣ್ ಗೌಡ ಅಣ್ಣ ಅಂತ ಅಕ್ಕ, 15 ದಿನಕ್ಕೋ ತಿಂಗಳಿಗೋ 100 ರೂಪಾಯಿ ಹಾಕ್ತಾರಕ್ಕ.
ಅಯ್ಯೋ.
ಅದು ಬಿಟ್ರೆ ಅಕ್ಕ, ನನ್ನ ಆಶ್ರಮಕ್ಕೆ ತಿಂಗಳ ತಿಂಗಳ ಯಾವುದು ದುಡ್ಡು ಬರ್ತಾ ಇಲ್ಲ.
ಹ್ಮ್.
ನಾನು ಮತ್ತೆ ಮನೆಗಳ ಹತ್ರ ಹೋಗಿ ನಾನು ಕಲೆಕ್ಷನ್ ಮಾಡ್ತಾ ಇಲ್ಲ.
ಒಂದು 7-8 ಉಂಡಿ ಇಕ್ಕಿದ್ದೀನಿ ಅಕ್ಕ. 7-8 ಉಂಡಿಗೆ ಎಷ್ಟು ಬಿಡ್ಬೋದು ಗೊತ್ತಕ್ಕ? 280 ರೂಪಾಯಿ, ಒಂದು ಅಂಗಡಿಯಲ್ಲಿ 600 ರೂಪಾಯಿ, ಒಂದು ಅಂಗಡಿಯಲ್ಲಿ 700 ರೂಪಾಯಿ ಅಷ್ಟೇ ಅಕ್ಕ. ಅದು ಎತ್ತ ಆಲೆ 3 ತಿಂಗಳಾಯ್ತಕ್ಕ. ನನ್ನ ಆಶ್ರಮ ಬಾಡಿಗೆ ಕಟ್ಟೋದು ಕೂಡ ತುಂಬ ಕಷ್ಟ ಆಗೈತೆ. ಯಾಕಂದರೆ ಒಬ್ಬ ಆಟೋ ಡ್ರೈವರ್ ಈ ಬಿಲ್ಡಿಂಗ್ ಬಾಡಿಗೆ ತೊಗೊಂಡು ನಾನು ಊರು ಬಿಟ್ಟು ಬಂದಿರೋನು, ನಮ್ಮ ತಂದೆ ತಾಯಿ ನೆನಪಿನಲ್ಲಿ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಕ್ಕ.
ಹೌದೌದು.
ಯಾಕೆಂದರೆ ನೋಡಿ, ನಮ್ಮ ಆಶ್ರಮಕ್ಕೆ ಈ ದಿನ ಬಂದು ತುಂಬ ಖುಷಿ ಆಯಿತು. ಇವತ್ತು ನನಗಂತೂ ತುಂಬ ಖುಷಿ ಆಯಿತು ಅಕ್ಕ.
ನೋಡಿ ಫ್ರೆಂಡ್ಸ್, ಹೇಳೋದು ಏನಂದ್ರೆ, ನೀವು 500 ಕೊಡಿ, 1000 ಕೊಡಿ, 10,000 ಕೊಡಿ ಅಂತ ಯಾರು ಇಲ್ಲಿ ಕೇಳ್ಕೊಳಲ್ಲ. 50 ರೂಪಾಯಿಂದ 100 ರೂಪಾಯಿ ಒಳಗೆ ಯಾರಿಗೆ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಿ ಪ್ಲೀಸ್. ನೋಡಿ ಇವ್ರನ್ನ ನೋಡಿ, ಇವ್ರು ಹೇಳಿದ್ರು ಆಟೋ ಡ್ರೈವರು ಅಂತ.
ಯಾಕೆಂದರೆ ಅಕ್ಕ
ಯಾಕಂದ್ರೆ ನಮ್ಮಪ್ಪನೂ ಒಂದು ಲಾರಿ ಡ್ರೈವರು, ಹಾಗಾಗಿ ನಾನು ಇಷ್ಟು ದೂರ ಬಂದಿದ್ದೀನಿ. ಮತ್ತೆ ಮತ್ತೆ ನಾನು ಬರ್ತಾ ಇರ್ತೇನೆ ನಾನು,
ಅಕ್ಕ ಬನ್ನಿ ಅಕ್ಕ, ಬರ್ತಾರೆ ನಿಮ್ಮ ಮನೆ. ಅದಕ್ಕೆ ನಾನು ಹೆಸರು ಕೂಡ ನನ್ನ ಹೆಸರುಕೊಂಡು ಆಶ್ರಮ ನಡೆಸ್ಬೋದಾಯಿತು.
ಖಂಡಿತ ಬರ್ತೀನಣ್ಣ.
ನಾನು ಅದಕ್ಕೆ ಜನಸೇವಕ ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ರಿಜಿಸ್ಟ್ರೇಷನ್ ಮಾಡಿಸಿ ನಾನು ಅಕ್ಕ ಇದಕ್ಕಿಂತ ಮುಂಚೆ ಅಕ್ಕ ಒಂದು 70-80 ಜನನ ಅಕ್ಕ ರಕ್ಷಣೆ ಮಾಡಿ ಆ ನಂತರ ನಾನು ಆಶ್ರಮ ಮಾಡಿರೋದಕ್ಕ.
ಇರ್ಲಿ ಅಣ್ಣ, ನೀವು ಮೇಲೆ ಬರ್ತೀರ ಬನ್ನಿ.
ಯಾಕಂದರೆ ಆಶ್ರಮ ಮಾಡಿದ್ದು ಏನಕ್ಕೆ, ಯಾವ ಉದ್ದೇಶಕ್ಕಂದ್ರೆ, ಯಾರೋ ಒಬ್ಬ ವ್ಯಕ್ತಿನ ಕರ್ಕೊಂಡೋಗಿ ಸೇರ್ಸಕ್ ಹೋದೆ 12 ಗಂಟೆ ರಾತ್ರಿಗೆ. ಅವಾಗ ಒಬ್ಬ ಆಶ್ರಮದ ವ್ಯಕ್ತಿ ಏನಂದ, ಇದನ್ನ ನಿಮ್ಮ ಅತ್ತೆ ಮನೆ ಮಾಡ್ಕೊಂಡ ಯಾವಾಗ ಬೇಕೋ ಬರೋಕೆ ಅಂತ ಅಂದಾಗ, ಅವತ್ತು ನೈಟ್ ಯಾಕ ನಾನು ನನ್ನ ಹೆಂಡತಿ ಡಿಸೈಡ್ ಮಾಡಿದ್ದು. ಆ ವ್ಯಕ್ತಿನ ಕರ್ಕೊಬಂದು ಆಶ್ರಮ ಬಿಡ್ಲಿಲ್ಲ, ನನ್ನ ಓಮಿನಿ ಒಳಗೆ ಮಲಗಿಸ್ಕೊಂಡು ಮತ್ತೆ 2 ದಿನ ಆದ ನಂತರ ನೈಸ್ ಮಾಡಿ ಅವ್ರಿಗೇನೆ ಮತ್ತೆ ಅದೇ ವ್ಯಕ್ತಿನ ಆಶ್ರಮಕ್ಕೆ ಸೇರಿಸಿ ಬಂದೆ. ಆ ನಂತರ ಎಲ್ಲಮ್ಮ ತಾಯಿ ಆ ದೇವ್ರ ಹತ್ರ ಬೇಡ್ಕೊಂಡೆ, ನಾನು ಒಂದು ಜಾಗ ಸಿಗಲಿ ಅಂತ ಹುಡುಕಾಡ್ದೆ. ಅವಾಗ ಬೈಲ ಹನುಮಂತರಾಯಪ್ಪರು, ಅವಾಗ ಇಲ್ಲೊಂದು ಅಜ್ಜಿ ಡೆತ್ ಆಗಿದ್ರು. ಅದಕ್ಕಿಂತ ಮುಂಚೆ ಆಶ್ರಮ ಇತ್ತಿದ್ದು. ನಾನು ಇಲ್ಲಿ ಕರ್ಕೊಂಬಂದು ಬಿಟ್ಟಿದ್ನಲ್ಲ, ಒಂದು ಅಜ್ಜಿ ಸತ್ತೋಗಿದ್ರು.
ಹಾಂ
ಗಂಗಾಧರ್ ಹಿಂಗೆ ಕರ್ಕೊಂಬಂದು ಬಿಟ್ಟಿದ್ದಲ್ಲ ಒಂದು ವರ್ಷದಿಂದ, ಅಜ್ಜಿ ಸತ್ತೋಗೈತೆ ಬಾ ಅಂತ ಕರೆದ್ರು. ಬಂದೆ, ಅಣ್ಣ ಹಿಂಗಲ್ಲ ಅಣ್ಣ ಹಿಂಗೆ ಮಾಡೋಣ ಅಂತ ಬೈಲ ಹನುಮಂತರಾಯಪ್ಪರಿಗೆ ನಾವು ಈ ಬಿಲ್ಡಿಂಗ್ ಓನರ್ ಅವ್ರಿಗೆ ಹೇಳಿದೆ. ಇದು ಮೊದಲು ಆಶ್ರಮನೇ, ಇದು ಕೂಡ ಮುಂಚೆ ಆಶ್ರಮ.
ಹಾಂ,
ನನ್ನ ಆಶ್ರಮನ ಬಾಡಿಗೆ ಕೊಟ್ಟರು, ಇಷ್ಟು ತಿಂಗಳಿಗೆ ಇಷ್ಟು ಕೊಟ್ಕೊಂಡು ಹೋಗಪ್ಪ, ನಾನು ನನ್ನ ಕೈಯಲ್ಲಿ ಆಗೋದು ಇಷ್ಟೇ ಅಪ್ಪ ಅಂತ ಹೇಳ್ಕೊಂಡು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಆ ಬಿಲ್ಡಿಂಗನ್ನು ಬಾಡಿಗೆ ಪಡ್ಕೊಂಡು ಸಲ್ಲಿಸ್ಕೊಂಡು ಆ ದಿನದಿಂದ ಹೋದೆ. ನೋಡಿ ಇಷ್ಟು ಜನ ಆಗಿದ್ದಾರೆ ಈಗ, ಒಬ್ಬರಿಂದ ಜನ ಆಗಿದ್ದಾರೆ.
ಆಗ್ತದೆ ಬಿಡೋಣ, ಖಂಡಿತ ಎಲ್ಲಮ್ಮ ದೇವಿ ಒಳ್ಳೇದು ಮಾಡ್ತಾರೆ.
ನಾನು ದೇವ್ರನ್ನ ನಂಬಿದ್ದೀನಿ ಮತ್ತು ಜನಗಳನ್ನ ನಂಬಿದ್ದೀನಿ. ದಯವಿಟ್ಟು ಕೈ ಹಿಡೀರಿ, ಸಪೋರ್ಟ್ ಮಾಡಿ. ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಮನೆ ಮನೆಗೂ, ನಿಮ್ಮ ಕೈಲಾಗುವ ಸಹಾಯವನ್ನು ಮಾಡಿ. ಇದು ಕೂಡ ಆಶ್ರಮನು ಖಾಲಿ ಮಾಡ್ಬೇಕಕ್ಕ. 6 ತಿಂಗಳು ಟೈಮ್ ತಗೊಂಡಿದ್ದೀನಿ. ನಮ್ಮ ಅಣ್ಣ ತಮ್ಮಂದಿರ ಅಕ್ಕ ತಂಗಿಗೆ ಜಾಗನೂ ಕೇಳಿದ್ದೀನಿ, ಕೊಡ್ತೀನಿ ಅಂತ ಹೇಳಿದರೆ. ಅದೊಂದು ಸ್ವಲ್ಪ ಬೇಗ ಆದರೆ ದಯವಿಟ್ಟು ನಿಮ್ಮ ಕೈಲಾಗುವ ಪದಾರ್ಥಗಳನ್ನು ಕಟ್ಸೋಕ್ಕೆ ಸಹಾಯ ಮಾಡಿದಂತೆ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ ಅಕ್ಕ. ತುಂಬ thank you, ನೀವು ನಮ್ಮ ಆಶ್ರಮಕ್ಕೆ ಬಂದಿದ್ದಕ್ಕೆ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ ಇಲ್ಲ.
ನೋಡಿ ಸ್ನೇಹಿತರೆ, ಯಾರಾದರೂ ಗೊತ್ತಿದ್ದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನೀವು ಈ ವಿಡಿಯೋ ಮುಖಾಂತರ ಬಂದು ನಮ್ಮ ಆಶ್ರಮಕ್ಕೆ ಸಹಾಯ ಮಾಡ್ಬೋದು. ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಫೇಸ್ಬುಕ್ ಫಾಲೋ ಮಾಡಿ. ನಮಸ್ಕಾರ.